ತಾಲೂಕು ಸಿದ್ದಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮರಿತಿಮ್ಮನಹಳ್ಳಿ ಗ್ರಾಮದಲ್ಲಿ ಒಂದು ಸುಂದರವಾದಂಥ ಪುಟ್ಟ ಸರ್ಕಾರಿ ಶಾಲೆ ಇದೆ. ಈ ಶಾಲೆಯಲ್ಲಿ ನರೇಗಾ ಅನುದಾನದ ಅಡಿಯಲ್ಲಿ ಒಂದು ಸುಲಭ ಶೌಚಾಲಯವನ್ನು ಕಟ್ಟಡವನ್ನು ಕಟ್ಟಿದ್ದಾರೆ. ಆ ಕಟ್ಟಡಕ್ಕೆ ಸರಿಯಾದಂಥ ಒಂದು ಪಾಯ ಹಾಕಿಲ್ಲ. ಎರಡು ಕೋರ್ಸ್ ಕಲ್ಲಿಟ್ಬಿಟ್ಟು ಅದ್ರ ಮೇಲೆ ಕಟ್ಟಡವನ್ನು ಕಟ್ಟಿದ್ದಾರೆ. ಆ ಕಟ್ಟಡ ಕಟ್ಟಿರುವಂಥ ಮಾಡಿರುವಂಥ ಪ್ಲಾಸ್ಟಿಂಗ್ ಈಗಾಗಲೇ ಉದುರೋಗ್ತಾ ಇದೆ. ಅದಿನ್ನೂ ಉದ್ಘಾಟನೆಯೂ ಕೂಡ ಆಗಿಲ್ಲ. ಆದರೆ ಕಟ್ಟಡ ಉದುರೋಗುವಂಥ ಪರಿಸ್ಥಿತಿ ಬಂದಿದೆ. ಒಳಗಡೆ ಆ ಟೈಲ್ಸ್ ಹಾಕಿಲ್ಲ, ಫ್ಲೋರಿಂಗ್ ಹಾಕಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ, ಸುಣ್ಣನೂ ಕೂಡ ಆಗಿಲ್ಲ. ಇದ್ರ ವಿರುದ್ಧ ತೀವ್ರವಾದಂಥ ಹೋರಾಟವನ್ನು ನಮ್ಮ ಸಂಘಟನೆ ಮಾಡ್ತದೆ. ಈ ಕಡೆ ಏನು PDO ಮತ್ತು ಅಧ್ಯಕ್ಷರು ಸದಸ್ಯರುಗಳು ಈ ಕಡೆ ಗಮನ ಹರಿಸಬೇಕಾಗಿತ್ತು. ಹರಿಸಿಲ್ಲ ಅಂದರೆ ಈ ಒಂದು ಭ್ರಷ್ಟಾಚಾರದಲ್ಲಿ ಅವರು ಕೂಡ ಕೈ ಮಿಲಾಯಿಸಿದ್ದಾರೆ ಅಂತ ಹೇಳಿ ನಮ್ಮಗಳಿಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ಏನು ಮಧುಗಿರಿ ತಾಲೂಕಿನ ತಾಲೂಕ್ ಪಂಚಾಯಿತಿ EO ಏನಿದ್ದಾರೆ, ಅವರು ಈ ಕೂಡಲೇ ಈ ಕಡೆ ಗಮನ ಹರಿಸಿ ಈ ಏನು ಬಹಳ ನಿಕೃಷ್ಟವಾಗಿ ಕಟ್ಟಿರ್ತಕ್ಕಂಥ ಈ ಕಟ್ಟಡವನ್ನು ನೆಲಸಮಗೊಳಿಸಿ ಸುಸಜ್ಜಿತವಾದಂಥ ಒಂದು ಶೌಚಾಲಯವನ್ನು ಮಕ್ಕಳಿಗೆ ಒದಗಿಸಿಕೊಡ್ಬೇಕು ಅಂತೇಳಿ ಒತ್ತಾಯಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಇದನ್ನು ಸರಿ ಮಾಡ್ದಲೇ ಹೋದರೆ ಬೃಹತ್ ಪ್ರತಿಭಟನೆಯನ್ನು ನಮ್ಮ ಸಂಘಟನೆ ಮಾಡ್ತದೆ. ಜೊತೆಗೆ ಈ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಅಧಿಕಾರಿ ಸಿಬ್ಬಂದಿಗಳನ್ನು ಈ ಕೂಡಲೇ ಅಮಾನತು ಮಾಡಬೇಕು ಅಂತ ಹೇಳಿ ಈ ಮೂಲಕ EO ಅವ್ರಿಗೆ ಒತ್ತಾಯ ಮಾಡ್ತೇನೆ. ಸುಮಾರು 5 ಲಕ್ಷದ ರೂಪಾಯಿ ಕಾಮಗಾರಿಯಾಗಿದೆ. ಇದನ್ನು ಕಟ್ಟಲಿಕ್ಕೆ ಸುಮಾರು ಅವ್ರು ಬಳಸಿರ್ತಕ್ಕಂಥ ವೆಚ್ಚ ನೋಡಿದ್ರೆ 1.5ರಿಂದ 2 ಲಕ್ಷ ಖರ್ಚು ಮಾಡಿರ್ಬೋದು. ಇನ್ನು ಉಳಿದಿದ್ನೆಲ್ಲ ಕೂಡ ಬಳಸ್ಕೊಂಡಿದ್ದಾರೆ ಅವ್ರ ಸ್ವಂತಕ್ಕೆ ಅಂತಲೇ ಹೇಳ್ಬೋದು. ಲಕ್ಷಾಂತರ ರೂಪಾಯಿಯನ್ನು ಲೂಟಿ ಮಾಡಿದ್ದಾರೆ. ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಏನು EO ಅವರು ಮಾಡಬೇಕಾಗ್ತದೆ. ಇಲ್ಲವಾದರೆ ಉಗ್ರವಾದ ಹೋರಾಟ ಮಾಡ್ತೇವೆ.
ಸ್ಥಳೀಯ ಗ್ರಾಮದ ಯುವಕರು ಹೇಳ್ತಾ ಇದ್ದಾರೆ, 95% ಬಿಲ್ ಆಗಿದೆ ಈಗ ಆಲ್ರೆಡಿ.
ಹೌದು.
ಆದರೂ ಕೂಡ ಪೂರ್ಣಗೊಂಡಿಲ್ಲ ಕೆಲಸ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್, ಈ ವಿಚಾರ.
ಹೌದು, ಸತ್ಯ ಏನಂದ್ರೆ ಈ ಕಟ್ಟಡ ಇನ್ನೂ ಪೂರ್ಣಗೊಂಡಿಲ್ಲ, ಫ್ಲೋರಿಂಗ್ ಆಗಿಲ್ಲ, ಟೈಲ್ಸ್ ಹಾಕಿಲ್ಲ, ಬಣ್ಣ ಮಾಡಿಲ್ಲ, ನೀರಿನ ವ್ಯವಸ್ಥೆ ಮಾಡಿಲ್ಲ, ಕೊನೆಗೆ ಪಿಟ್ಗುಂಡಿನೂ ಕೂಡ ತೋಡಿಲ್ಲ. ಆದರೆ 95%ರಷ್ಟು ಏನು ಈ ಟೆಂಡರ್ನ ಹಣವನ್ನು ಬಿಡುಗಡೆ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ, PDO ಮತ್ತು ಇತರ ಸಿಬ್ಬಂದಿಗಳು ಮತ್ತು ಈ ಕಾಮಗಾರಿ ಮಾಡಿದಂಥ ಗುತ್ತಿಗೆದಾರ ನೇರವಾಗಿ ಈ ಭ್ರಷ್ಟಾಚಾರದಲ್ಲಿ ಶಾಮೀಲಾಗಿದ್ದಾರೆ.